ನಮಸ್ತೆ ಆದ್ಮೇಲೆ.
ನಮಸ್ಕಾರ ನಮಸ್ಕಾರ ಗುರುಗಳೇ.
ಹಾ, ನಮಸ್ಕಾರ ಗೌಡ್ರೆ. ಈಗ ನಾವು 2 ವರ್ಷದ ಹಿಂದೆ ಇಲ್ಲಿ ತೋಟ ಮಾಡಿದ್ವಲ್ವಾ, ಅದು ಎಲ್ಲ ಬೇರೆ ಬೇರೆ ಚಾನೆಲ್ ಎಲ್ಲ ಬಂದಿತ್ತು.
ಹೌದು ಗುರುಗಳೇ,
ಈಗ ನಾವು 2 ವರ್ಷ ಆದ್ಮೇಲೆ ತೋಟ ಹೇಗಿದೆ ನೋಡ್ಕೊಂಡು ಹೋಗ ಅಂತ ಬಂದು.
ಹೌದು ಗುರುಗಳೇ. ಗುರುಗಳೇ, ಈಗ ನೀವು ನೋಡಿದ ಮಟ್ಟಕ್ಕೆ ಈ ರೀತಿ ಆಗಿದೆ, ನೋಡ್ತಾ ಇದ್ದೀರಲ್ಲ.
ಹಾ, ಸ್ವಲ್ಪ ತೆಗೀರಿ ನೋಡೋಣ ಡೋರು.
ಹಾ
ಎಲ್ಲ ಆನೆ ಬಂದ್ರು ತೆಗೆದ್ಬಿಟ್ಟಿದೆ ಡೋರು.
ಗುರುಗಳೇ, ಆನೆ ಗೌಡ್ರೆ ಗುರುಗಳೇ, ಈಗ ಆನೆ ಎಲ್ಲ ಒಂದೆರಡು ಬಾರಿ ಇದ್ ಮಾಡ್ಬಿಡ್ತು, ಅದನ್ನ ಇದ್ ಮಾಡ್ಬಿಟ್ಟು ಈಗ ಹೊಸ್ದಾಗಿ ಮಾಡಿಸ್ತಾ ಗುರುಗಳೇ.
ಮೊದಲು ಡೋರ್ ಬೇರೆ ತರ ಇತ್ತಲ್ಲ ಇದು. ಹಾ ಹಾ, ಅಂದ್ರೆ ಈಗ ಯಾವ ತಾಲೂಕು ಇದು? ಸರಗೂರು ತಾಲೂಕ, ಕೋಟೆ ತಾಲೂಕ?
ಈ ಕೋಟೆ ತಾಲೂಕು ಇನ್ನು ಚೇಂಜ್ ಆಗಿ ಈಗ ಸರಗೂರು ತಾಲೂಕು ಗುರುಗಳೇ.
ಸರಗೂರು ತಾಲೂಕಾ?
ಹೌದು ಗುರುಗಳೇ, ಕೋಟೆ ತಾಲೂಕಿತ್ತು ಗುರುಗಳೇ.
ಇದು ಮೊದಲು ನಾವು ತೋಟ ಮಾಡುವಾಗ ಕೋಟೆ ತಾಲೂಕಿತ್ತು, ಇವಾಗ ಇದು ಸರಗೂರು ತಾಲೂಕಾಗಿದೆ.
ಹೌದು ಗುರುಗಳೇ,
ನೋಡಿ, ಇದನ್ನ ನಮ್ಮ ನಾಗರಾಜ ಗೌಡ್ರೆ ಇದನ್ನ ತೋಟ ನೋಡ್ಕೊಳ್ತಾ ಇರೋದು.
ಹೌದು ಗುರುಗಳೇ, ನಾವೇ ಗುರುಗಳೇ.
ಸುಮಾರು ನಾವು ಮಾಡಿರುವಂತ ತೋಟ ಇದು 2ನೇ ವರ್ಷ ತುಂಬಿ 3ನೇ ವರ್ಷ ಕಾಲಾಕಿದೆ.
ಕಾಲು ಹಾಕಿದೆ ಗುರುಗಳೇ.
3ನೇ ವರ್ಷ ಕಾಲಾಕಿದೆ ಅಲ್ವಾ?
ಹೌದು ಗುರುಗಳೇ, ಹೌದು ಗುರುಗಳೇ.
ಈಗ 3ನೇ ವರ್ಷಕ್ಕೆ ನೋಡಿ, ಈಗ ನಾವು ತೆಂಗಿನ ಗಿಡ ಎಲ್ಲ ಇಲ್ಲಿ ಬೇಲಿಂದ ಒಳಗಡೆ ಸೇಮ್ ಇಲ್ಲೆಲ್ಲ ಬೇರೆ ಕಡೆ ಹೆಂಗ್ ಹಾಕ್ಬೇಕು ಜಟ್ರೋಪ, ಅದರೆಲ್ಲ ಜಟ್ರೋಪ ಇಲ್ಲಿ ಹಾಕಿದ್ವಿ. ಆಮೇಲೆ ಇದು SBM silver, ತುರ್ಬೇವು, ಮಹಾಗನಿ. ಗೇಟಲ್ಲಿ ಸ್ವಲ್ಪ ಜಾಗ ಫ್ರೀ ಆಗಿರ್ಲಿ ಅಂದ್ಬಿಟ್ಟು ಇಷ್ಟಾಗಲ ಬಿಟ್ಕೊಂಡಿದ್ದೀವಿ. ಇದು ನಮ್ಮ ಮಾಗನಿ. ಮಾಗನಿ ಈಗ ಒಂದು 25-30 ಅಡಿ ಮೇಲೆ ಹೋಗಿದೆ. ಇದು
26 ಅಡಿ 27 ಅಡಿ ಅದ ಗುರುಗಳು.
27 ಅಡಿ ಇದೆ ನೋಡಿ, ಹೈಟ್ ಇದೆ. ಇದು ಸ್ವಲ್ಪ ಈ ಕೊಂಬೆನ ಮೆಲ್ಲ ಕರ್ಸ್ಬಿಡಿ, ಒಳ್ಳೆ ಪೀಸ್ ಆಗ್ತದೆ ಇದು, ಒಳ್ಳೆ ಬೆಳವಣಿಗೆ ಇದೆ ಇದು.
ಆಯ್ತು ಆಯ್ತು ಗುರುಗಳು.
ಆಮೇಲೆ ಅಗಸೆ ಗಿಡಗಳು ಅಷ್ಟೇ ಬಹಳ ಚೆನ್ನಾಗಿದೆ. ಈ ತರ ಇದರಲ್ಲಿ ಹನುಮ ಫಲ ಈ ಸಲ ಹಣ್ಣಾಗಿತ್ತಲ್ವಾ?
ಗುರುಗಳೇ, ಬೇಜಾನ್ ಹಣ್ಣಾಗಿದ್ದಾವ, ಕೆಲವು ಕಿತ್ತಾಕಿದೀವಿ, ಕೆಲವು ಕೆಳಗಡೆ ಬಿದ್ದು ಎಲ್ಲ ಇದಾಗಿದೆ ಗುರು.
ಹಾ ಹಾ ಹಾ, ಹನುಮ ಫಲ ಇದು.
ಹೌದು
ಹನುಮ ಫಲ ಇದು ತುಂಬಾ ಒಳ್ಳೇದು. ಯಾಕೆಂದ್ರೆ ಕ್ಯಾನ್ಸರ್ಗೆ ಇದ್ರ ಎಲೆನ ಕಷಾಯ ಮಾಡಿ ಕುಡಿಯೋದು ಮತ್ತೆ ಇದ್ರ ಹಣ್ಣನ್ನ ತಿನ್ನೋದು ತುಂಬಾ ಒಳ್ಳೇದು ಅಂತ ಬಹಳ ವೈಜ್ಞಾನಿಕವಾಗಿ ಅದು ಪ್ರೂವ್ ಆಗಿದೆ.
ಆಯ್ತು ಗುರು.
ಅದೇ ರೀತಿ ಇದೆಲ್ಲ ತೆಂಗಿನ ಗಿಡ ಅಲ್ವಾ?
ಹೌದು ಗುರುಗಳೇ.
ಬೇಲಿಯಿಂದ ಒಳಗಡೆಗೆ SBM ಒಳಗೆ ಇದು ನೋನಿ, ಈ ಅಮೃತ ನೋನಿ ಅಂತ ಹೇಳ್ತೀರಲ್ವಾ ನೋಡಿ, ಇದು ಇದೇ ಅಮೃತ ನೋನಿ ಗಿಡ.
ಲೋನಿ ಲೋನಿ. ಹೌದು ಗುರು,
ಅಮೃತ ನೋನಿ ನೀವೇ ಇದನ್ನ ಯಾವ ಥರ ಅಂತ ತಿಳ್ಕೊಂಡು ಅದನ್ನ ಮಾಡೋದು ತುಂಬ ಒಳ್ಳೆಯದು. ಅಮೃತ ನೋನಿ ಇದು ನಟ್ಟು ಒಂದು ವರ್ಷದಲ್ಲೇ ಇದು ಫಸಲು ಸ್ಟಾರ್ಟ್ ಆಗಿದ್ದು. ಅದೇ ರೀತಿ ಈಗ ಇರಳೆ ಗಿಡ ಅಲ್ವಾ?
ಹೌದು ಗುರುಗಳೇ.
ಇರಳೆ ಗಿಡ ಅದು ಚೆನ್ನಾಗಿ ಬಂದಿದೆ. ಇರಳೆ ಗಿಡ ಭಾಳ ಚೆನ್ನಾಗಿ ಬಂದಿದೆ ಇದು.
ಎಲ್ಲ ಗಿಡಗಳು ಬಂದಿದೆ ಗುರುಗಳು, ಬಂದಿದೆ ಗುರು.
ಹಾ, ಆಮೇಲೆ ಇದು ನೇರಳೆ, ಅದ್ರ ಪಕ್ಕದಲ್ಲೇ ನೇರಳೆ ಇದೆ.
ಹೌದು ಗುರುಗಳು.
ಆಮೇಲೆ ಇದು ಸೀತಾಫಲ,
ಸೀತಾಫಲ, ಹಲಸು,
ಹಲಸು. ಆಮೇಲೆ ಇದು ಸೂಬಾರೂಬ ಅಂದ್ಬಿಟ್ಟು, ಇದು ಸೂಬಾರೂಬ ಅಂದ್ಬಿಟ್ಟು ಇದು ಆಯುರ್ವೇದದಲ್ಲಿ ಇದು ಕ್ಯಾನ್ಸರ್ಗೆ ತುಂಬಾ ಒಳ್ಳೆ ಗಿಡ ಅಂದ್ಬಿಟ್ಟು ಇದು ಸೂಬಾರೂಬ, ಲಕ್ಷ್ಮೀ ತರು ಅಂತ ಹೇಳ್ತಾರೆ.
ಸೀತಾಫಲ. ಹೌದು,
ಲಕ್ಷ್ಮೀ ತರು ಸೂಬಾರೂಬ ಅಂತ ಈ ಗಿಡ ನೋಡಿ, ಈಗ 2ನೇ ವರ್ಷ ತುಂಬಿ 3ನೇ ವರ್ಷಕ್ಕೆ ಈಗ ಇದು ಕಾಲಿಟ್ಟಿದೆ.
3 ವರ್ಷ ಕಾಲಿಟ್ಟವೆ.
ಇದಕ್ಕೆಲ್ಲ ನೀರು ಗೌಡ್ರೆ ಈಗ ಯಾವ ತರ ನೀರು ಬಿಡ್ತಾ ಇದ್ದೀರಿ?
ನೀರೆಲ್ಲ ಬಿಡ್ತಾ ಇದೀವಿ ಗುರುಗಳೇ ಇವಾಗ.
ಅಂದ್ರೆ ಮೊದಲಷ್ಟು ನೀರೇನು ಅವಶ್ಯಕತೆ ಇಲ್ಲ ಅಲ್ವಾ?
ಇಲ್ಲ ಗುರುಗಳೇ, ನೀವು ಹೇಳ್ದಂಗೆ ಟೈಮ್ ಪ್ರಕಾರ.
ಆಮೇಲೆ ಇದು ಗುಂಪು ಬಾಳೆನಾ?
ಗುಂಪು ಬೆಳೆ ಗುರುಗಳೇ.
ಈಗ ಎಷ್ಟು ಗೊನೆ ತೆಗೆದ್ರಿ ಇಲ್ಲಿ ನೀವು?
ಗುರುಗಳೇ, ಈಗ 2 ವರ್ಷದಲ್ಲಿ ಒಂದು 25 ಗೊನ ತರ್ದಿದ್ದೀವಿ.
ಹಾ ಹಾ ಒಂದೊಂದು ಬುಡದಲ್ಲಿ ನಿಮಗೆ 6ರಿಂದ 7 ಗೊನೆ ಬಂದೇ ಬರುತ್ತೆ, ಅದು ಬಂದೇ ಬರುತ್ತೆ.
ಬಂದಿದೆ ಗುರುಗಳೇ.
ಗುಂಪು ಬಾಳೆ ಹಂಗೆ ಇರುತ್ತೆ. ಮತ್ತೆ ಆನೆ ಒಂದು ಸಮಸ್ಯೆ ಇಲ್ಲದೆ ಹೋಗಿದ್ರೆ ಇಲ್ಲಿ ಏನಾಗೋದು?
ಆನೆ ಸಮಸ್ಯೆ ಇಲ್ಲೇನಿದ್ರೆ ಇನ್ನೂ ಇಂಪ್ರೂವ್ಮೆಂಟ್ ಇರೋದು. ಒಂದ್ಸಾರಿ ಆನೆ ಒಂದ್ಸಾರಿ ಒಂದ್ 2-3 ಬಾರಿ ಇದು ಮಾಡ್ದವು ಸರ್ ಗಿಡಗಳೆಲ್ಲ.
ಏನು ಇಂಪ್ರೂವ್ಮೆಂಟ್ ಇರೋದು? ಹಾ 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 ತಿಂಗಳಿಗೆ ಒಂದ್ಸಲ ಆದ್ರೂ ಬರ್ತದ ಆನೆ?
ಆಗ ಇವಾಗಿಲ್ಲ ಸರ್, ಮೊದಲು ಕಳೆದ ವರ್ಷ ಬಂದಿದೆ ಸರ್, ಈ ವರ್ಷದಲ್ಲಿ ಬಂದಿಲ್ಲ.
ಹಾ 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 ಆಮೇಲೆ ನೋಡಿ, ಇದು ಹಲಸು, ಇದು ಇದು ಹಲಸಿನ ಗಿಡ ಅಲ್ವಾ?
ಹೌದು ಗುರುಗಳು.
ಹಲಸು ನೋಡಿ, ಇದು 2ನೇ ವರ್ಷ ಆಗಿ 3ನೇ ವರ್ಷಕ್ಕೆ ನೆಕ್ಸ್ಟ್ ಇಯರ್ ಇದರಲ್ಲಿ ಒಳ್ಳೆ ಎಲ್ಲ ನಾಟಿನೇ, ಯಾವುದೇ ಇಲ್ಲಿ ಹೈಬ್ರಿಡ್ ಹೈಬ್ರಿಡ್.
ಹಾ
ನೋಡಿ, ಇದು ಹಲಸಿನ ಮರ ಇದು.
ಹೌದು ಗುರು.
ಇದರಲ್ಲಿ ಮೇನ್ ಏನಂದ್ರೆ ನಿಮ್ ಜಮೀನಲ್ಲಿ ನಿಮ್ದು 1 ಎಕರೆಗೆ ಒಂದು 10 ಹಲಸಿನ ಮರ ಆದ್ರೂ ಇರ್ಬೇಕು.
ಹೌದು
ಹಲಸಿನ ಮರ ಇದ್ದಾಗ ನೋಡಿ, ಅದ್ರ ಎಲೆ ಯಾವಾಗ್ಲೂ ಏನಾಗುತ್ತೆ ಅಂದ್ರೆ ನಿಮ್ಗೆ ಹಸಿರಾಗಿ ಇರ್ತದೆ.
ಹೌದು ಗುರು.
ಮತ್ತೆ ಅದರಿಂದ ನೂರಾರು ಕೆಜಿ ಎಲೆ ನಿಮ್ಗೆ ಭೂಮಿಗೆ ಬೀಳ್ತದೆ. ಆಮೇಲೆ ಈ ಹಲಸಿನ ಮರ ಇರೋದ್ರಿಂದ ಒಂದು ಲಾಭ ಏನಪ್ಪಾ ಅಂದ್ರೆ ನಿಮ್ಗೆ ಒಂದು 35-40 ವರ್ಷದವರೆಗೂ ನಿಮ್ಗೆ ಹಣ್ಣು ಸಿಗುತ್ತೆ.
ಹೌದು ಗುರುಗಳು.
ಆಮೇಲೆ ಅದನ್ನ ನೀವು ಟಿಂಬರ್ ಆಗಿ ಮಾರ್ಕೊಂಡ್ರೆ, ಇವತ್ತು ತಮಿಳ್ನಾಡಲ್ಲಿ ಈ ವಾಸ್ಕಲ್ಗೆ ಇದನ್ನೇ ಹಾಕೋದು, ಅದು ಲಕ್ಷ್ಮಿ ಅಂದ್ಬಿಟ್ಟು ಮನೆಗೆ ವಾಸ್ಕಲ್ ಮುಂದಿನ ಬಾಗಿಲಿಗೆ ಹಲಸಿಂದೇ ಹಾಕೋದವರು.
ಮನೆಗೆ. ಹೌದು ಹೌದು ಗುರುಗಳು. ಹೌದು ಗುರು.
ಅದರಿಂದ ಇದು ಲಕ್ಷ್ಮಿ ಅಂತ ಅವರೆಲ್ಲ ಅದನ್ನ ಜಾಸ್ತಿ ಇಷ್ಟಪಡ್ತಾರೆ. ಮತ್ತೆ ಇದ್ರದ್ದು ಎಲೆಯಿಂದಾನು ಬೇರೆ ಬೇರೆ ಥರದಲ್ಲಿ ನಾವು ಈಗ ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡದಲ್ಲೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಇದರಲ್ಲೇ ಏನೇನೋ ಒಂಥರ ಇಡ್ಲಿ ಥರ ಎಲ್ಲ ಮಾಡಿ ಅದನ್ನ ಒಂದು ಪೌಚ್ ಥರ ಮಾಡಿ ಇಡ್ಲಿ ಮಾಡ್ತಾರೆ. ಮತ್ತೆ ನೋಡಿ, ಇದು ಯಾವಾಗಲೂ ಹಸಿರಾಗಿರ್ತದೆ. ಜೊತೆಗೆ ಏನಾಗ್ತದೆ ಅಂದ್ರೆ ಇದು ಭೂಮಿಯನ್ನ ಯಾವಾಗಲೂ ಇದು ತಂಪಾಗಿರ್ತದೆ.
ತಂಪಾಗಿರುತ್ತೆ.
ಅದು ಒಂದು ತುಂಬಾ ಒಳ್ಳೇದು. ಮತ್ತೆ ಇದು ಸಪೋಟ, ಇದು ಸಪೋಟ ಗಿಡ, ಇದು ಸಪೋಟ, ಇದು ಬಹಳ ಚೆನ್ನಾಗಿ ಬರ್ತದೆ.
ಸಪೋರ್ಟ್.
ಆಮೇಲೆ ಅದೇ ರೀತಿ ಇದು ನೇರಳೆ ನೋಡಿ, ನೇರಳೆ ಯಾವ ರೀತಿ ಹೋಗಿದೆ, ಒಳ್ಳೆ ಜೋಡಿ ಮರ ತರ ಇದೆ ಇದು ಅಲ್ವಾ?
ಹೌದು ಗುರುಗಳು.
ಇದು ಜೋಡಿ ಮರ ತರ ಇದೆ. ಇದು ಎಲ್ಲ ಅಷ್ಟೇ ಒಂದೇ ಟೈಮಲ್ಲಿ ನಟ್ಟಿದ್ದು, 2 ವರ್ಷ ತುಂಬಿ ಇದು 3ನೇ ವರ್ಷಕ್ಕೆ. ಇದು ನೆಕ್ಸ್ಟ್ ಇಯರಲ್ಲಿ ನಮಗೆ ನೇರಳೆ ಹಣ್ಣು ಕೊಡೋಕ್ಕೆ ಶುರು ಮಾಡಿಬಿಡುತ್ತೆ ಅದು. ಅದೇ ರೀತಿ ಅಲ್ಲಿ ನೋನಿ ಮತ್ತು ಬೇರೆ ಬೇರೆ ಹನುಮಫಲ ಇದೆಲ್ಲ ಗಿಡಗಳು ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಈಗ ಏನಾಗ್ತದೆ ಇನ್ನು ಇದಕ್ಕೆ ನೀರು ನಾವು ಕಮ್ಮಿ ಹಾಕಿದ್ರೆ ಸಾಕು.
ಆಯ್ತು ಗುರುಗಳು.
ಈಗ ಒಂದು ಸಣ್ಣ ಮಳೆ ಬಂತು ನೋಡಿ, ಇವಾಗ ಒಂಚೂರು ಮಳೆ ಬಂತಲ್ವಾ, ಸಾಕು ಇದಕ್ಕೆ.
ಹೌದು ಗುರು.
ನೋಡಿ, ಇದು ಆಲ್ ಸ್ಪೈಸು, ಇದು ಆಲ್ ಸ್ಪೈಸ್ ಗಿಡ ಇದು. ಆಲ್ ಸ್ಪೈಸ್ ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಆಲ್ ಸ್ಪೈಸು ನೋಡಿ, ಒಳ್ಳೆ ಹೈಟ್ ಹೋಗಿದೆ. 3ನೇ ವರ್ಷದಲ್ಲಿ ನಿಮಗೆ ಆಲ್ ಸ್ಪೈಸು ನಡುವಾಗ ಒಂದು ಅರ್ಧ ಅಡಿಯಿಂದ 1 ಅಡಿ ಇತ್ತು ಗಿಡ ಅಷ್ಟೇ ಅಲ್ವಾ?
ಅರ್ಧ ಅಡಿ ಇತ್ತ ಸರ್.
ಇವಾಗ ನೋಡಿ ಆಲ್ ಸ್ಪೈಸ್ ಗಿಡ ಭಾಳ ಚೆನ್ನಾಗಿ ಹೋಗಿದೆ. ಅದು ಸೀತಾಫಲ, ಸೀತಾಫಲ, ರಾಮಫಲ, ಮೋಸ್ಟ್ಲಿ ಅದು ರಾಮಫಲ, ಅದು ರಾಮಫಲ ನೋಡಿ, ಅದ್ರ ಬುಡ ಎಲ್ಲ ಭಾಳ ಚೆನ್ನಾಗಿ ಸಮೃದ್ಧಿಯಾಗಿ ಹೋಗಿದೆ.
ರಾಮಫಲ ಗುರುಗಳೇ ಅದು. ಹೌದು
ಅದೇ ರೀತಿ ಇಲ್ಲೂ ಒಂದು ಹಲ್ಸು ಬಂದಿದೆ. ಆಮೇಲೆ ಪಪ್ಪಾಯ, ಪಪ್ಪಾಯ ಅಂತೂ ಯಥೇಚ್ಛವಾಗಿ ಬಂದಿತ್ತಲ್ವಾ?
ಹೌದು ಗುರುಗಳು.
ಯಥೇಚ್ಛವಾಗಿತ್ತು ಪಪ್ಪಾಯ.
ಆಮೇಲೆ ಇದು ಯಾವುದೋ ಒಂದು ವಿಡಿಯೋದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಗೌಡ್ರೆ, ಈ ತೆಂಗಿನಕಾಯಿ ಗಿಡನ ಕಟ್ ಮಾಡ್ಬೋದು ಅಂತ ಹೇಳ್ತಾರೆ. ಕಟ್ ಮಾಡಬಾರ್ದು ಅದು, ಕಟ್ ಮಾಡಬಾರ್ದು.
ಮಾಡ್ಬಾರ್ದಾ ಗುರುಗಳೇ?
ನೋಡಿ, ಇದು ಕಟ್ ಮಾಡಿದ್ರೆ ಯಾರು ಕೂಡ ಅಷ್ಟೇ, ಇಲ್ಲಿ ನೋಡಿ, ಈ ತೆಂಗಿನ ಗಿಡನ ಈ ತರ ಗರಿನ ಕಟ್ ಮಾಡಬಾರ್ದು ಯಾರು. ನೋಡಿ, ಇದು ಕಟ್ ಮಾಡಿದ್ದಾರೆ, ಇದು ಕಟ್ ಮಾಡಬಾರ್ದು, ಇದು ಕಟ್ ಮಾಡಬಾರ್ದು, ಇದು ಅದಾಗೆ ಬಿಡಬೇಕು. ಇಲ್ಲದ್ರೆ ಏನಾಗ್ತದೆ, ಗಿಡಕ್ಕೆ ಅದು ನಂಜೆ ಆಗ್ತದೆ. ಈ ತರ ಹಸಿನ ನಾವು ಯಾವಾಗಲೂ ಕಟ್ ಮಾಡಬಾರ್ದು. ಯಾವುದೋ ಒಂದು ವಿಡಿಯೋದಲ್ಲಿ ಪಾಪ ಕಟ್ ಮಾಡಬೇಕು ಅವರೇ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟಿದ್ದಾರೆ, ಅದು ಸರಿಯಲ್ಲ, ಅದು ಅವೈಜ್ಞಾನಿಕ ಅದು.
ಗುರುಗಳೇ, ನಾವು ತರ್ದಾಕದ್ದು ಏನಂದ್ರೆ, ನಮ್ಮ ಅಭಿಜಿತ್ ಸರ್ ಜೊತೆಲಿ ಒಬ್ರು ಬಂದಿದ್ರು, ಚಿಕ್ಕೇಗೌಡ್ರು ಅಂತೇಳಿ.
ಹಾ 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 ಹಾ
ಅವರು ಕೆಳಗಡೆ ಬಾಗಿರ ಗಿಡ ರೆಕ್ಕೆ ಕೊಂಬೆಗಳೆಲ್ಲ ತೆರ್ದಾಕಿ ನಾಗರಾಜ್ ಅವರೇ ಅಂತ ಹೇಳಿದ್ರು ಗುರು.
ಹಾ ಇಲ್ಲ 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 ಇಲ್ಲ, ಅದು ನಾನು ಮೊದಲೇ ಹೇಳಿದ್ದೀನಿ, ನಾನು ಮೊದಲೇ ಹೇಳಿದ್ದೀನಿ ಎಲ್ಲ ನನ್ನ ಚಾನಲಲ್ಲೂ ಎಲ್ಲ ತರಗತಿಯಲ್ಲೂ ನಾನು ಹೇಳೋದು ಅದನ್ನೇ.
ಅದಕ್ಕೋಸ್ಕರ ನಾವು ತೆರ್ದಾಕ್ತೋ ಗುರುಗಳು.
ಯಾವಾಗಲೂ ಇದನ್ನ ಏನ್ ಮಾಡ್ಬೇಕಂದ್ರೆ, ಅದು ಗರಿ ಒಣಗಿ ನೆಲಕ್ಕೆ ಮುಟ್ಟ ಗಂಟನೂ ಅದನ್ನ ಮುಟ್ಟಕ್ ಹೋಗ್ಬಾರ್ದು, ಅದನ್ನ ಮುಟ್ಲೇಬಾರ್ದು, ಅದನ್ನ ತರಿಲೇಬಾರ್ದು. ಅದು ತರದ್ರೆ ಏನಾಗ್ತದೆ, ಗಿಡಕ್ಕೆ ಸ್ವಲ್ಪ ಬಹಳ ಕಷ್ಟ ಆಗ್ತದೆ ಅದು. ಆಮೇಲೆ ನೋಡಿ, ಗಿಡ ಈಗ 3ನೇ ವರ್ಷದ ತೆಂಗಿನ ಗಿಡ ನೋಡಿ ಯಾವ ಸೈಜಲ್ಲಿದೆ ನೋಡಿ. ಬಹಳ ಅದ್ಭುತವಾಗಿ ಬಂದಿದೆ. ಇದು ಬೇಲಿಂದ 15 ಅಡಿ ತೆಂಗಿನ ಗಿಡ ಹಾಕೊಂಡಿದೀವಿ. ಮತ್ತೆ ಇಲ್ಲಿ ಮನೆಗೆ ಹೋಗಕ್ಕೆ ಅನ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಮಧ್ಯದಲ್ಲಿ ಒಂದು 15 ಅಡಿ ರಸ್ತೆಗೆ ಬಿಟ್ಕೊಂಡು ಅದರಲ್ಲೂ ನಾವು ತೆಂಗಿನ ಗಿಡ ಹಾಕೊಂಡಿದೀವಿ. ಆ ಕಡೆ ಬಾರ್ಡ್ರಲ್ಲೂ ತೆಂಗಿನ ಗಿಡ ಇದೆ. ಆಮೇಲೆ ಇದು ಮಲ್ಟಿ ವಿಟಮಿನ್ ಚಕ್ರಮುನಿ ಗಿಡ ನೋಡಿ, ಇದು ಬಹಳ ಸಮೃದ್ಧಿಯಾಗಿ ಬಂದಿದೆ. ಇದು ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಚಕ್ರಮುನಿ ಎಲೆನ ಪ್ರತಿಯೊಬ್ಬರು ಒಂದು 4 ಎಲೆನಾದ್ರೂ ಒಂದು ದಿನಕ್ಕೆ ತಿನ್ನಲೇಬೇಕು. ಚಕ್ರಮುನಿ ಎಲೆನ ನೀವು ತೋಟಕ್ಕೆ ನುಗ್ಗಿದಾಗ ಒಂದು 4 ಎಲೆನ ಬಾಯಿಗೆ ಹಾಕೋದು ತುಂಬಾ ಒಳ್ಳೇದು. ಬನ್ನಿ ಗೌಡ್ರೆ, ಈ ಕಡೆ ಇನ್ನೇನಿದೆ ಇಲ್ಲಿ?
ಮಾವು ಇದೆ ಗುರುಗಳೇ, ಮಾವಿದೆ, ಇಂಬಿ ಗಿಡ ಇದೆ, ಕರಿಬೇವಿನ ಗಿಡ ಇದೆ,
ಮಾವಿನ ಗಿಡ. ಹಾ ಹಾ ಆಲ್ಮೋಸ್ಟ್ ಎಲ್ಲ ಒಂದೊಂದು ಎರಡೆರಡು ಎರಡು ಗಿಡ ಇದೆ ಅಲ್ವಾ?
ಎಲ್ಲ ಇದೆ ಗುರುಗಳೇ, ಎಲ್ಲ ಬಂದಿದೆ.
ಯಾವುದು ಗಿಡ ಏನು ಇಲ್ಲಿ ಯಾವುದು ಹೋಗಿಲ್ಲ, ಎಲ್ಲ ಗಿಡ ಇದೆ.
ಹೋಗಿಲ್ಲ ಗುರುಗಳೇ, ಹೋಗಿದೆ ಗುರುಗಳೇ.
ಆಲ್ ಸ್ಪೈಸ್ ಇದೆ. ಆಮೇಲೆ ಏನು ಗ್ಲಿಸಿಡಿಯಾ ಮರ್ತು ಬಿಟ್ಟಿದ್ದೀರಾ ಅದು ಕಟ್ ಮಾಡಕ್ಕೆ?
ಗುರುಗಳೇ, ಆಗ ಒಂದು ಜೈನ್ ಕಟ್ಟಿತ್ತಿರ್ಲಲ್ಲಿ, ಅದಕ್ಕೋಸ್ಕರ.
ಹಾ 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 ಏನು ಕಟ್ಟಿದ್ದು ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ ನೋಡಿ. ಗ್ಲಿಸಿಡಿಯಾ ಕಟ್ ಮಾಡಿದ್ರೆ ಈ ಸೈಜ್ ಬರುತ್ತೆ, ಈ ಸೈಜ್ ಬರುತ್ತೆ. ಕೆಲವರು ಇದಕ್ಕೆ ಪೆಪ್ಪರ್ ಹಾಕ್ತಾರೆ, ಬಟ್ ಇದಕ್ಕೇನಂದ್ರೆ ಅಷ್ಟು ಪೆಪ್ಪರ್ ಯಶಸ್ವಿ ಅಲ್ಲ.
ಹೌದು,
ಅದು ಏನಪ್ಪ ಅಂದ್ರೆ ಇದು 5 ಅಡಿಗೆ ನಾವು ಪ್ರೂನ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಅದನ್ನ ನೆಲಕ್ಕೆ ಸೇರಿಸ್ಬಿಡೋದು ಒಳ್ಳೇದು.
ಅದೇ ಗುರುಗಳೇ, ಇದು ಏನಂದ್ರೆ ಜೇನುಹುಳ ಎಲ್ಲ ಕಡಿಯಕ್ ಬರ್ತದೆ.
ಹಾ, ಅವಾಗಿತ್ತು ಕಟ್ ಮಾಡಿದ್ರೆ ಇದಾಗ್ತದೆ ಬಿಟ್ಟಿದ್ವಿ, ಅದು ಹಂಗೆ ಬಿಟ್ಟೋಯ್ತು.
ಹೌದು ಗುರು, ಹಾ ಹೌದು ಗುರುಗಳೇ, ಹಾಂ ಮಾಡ್ಬಿಡ್ತೀನಿ.
ನೆಕ್ಸ್ಟ್ ಅದನ್ನ ಕಟ್ ಮಾಡ್ಬೋದು ನೀವು, ಯಾವ ಬೇಕಾದ್ರೆ ಕಟ್ ಮಾಡ್ಬೋದು. ಆಮೇಲೆ ಅದು ಇಲ್ಲಿ ನೋಡಿ, ಇದು ಸೀಬೆ,
ಕರಿಬೇವು ಇದೆ ಅಲ್ಲಿ.
ಹಾ ಕರಿಬೇವಿದೆ. ಮತ್ತೆ ನೋಡಿ ನೇಂದ್ರ ಬಾಳೆ, ನೇಂದ್ರ ಬಾಳೆ ನೋಡಿ ಅದ್ಭುತವಾಗಿ ಬಂದಿದೆ. ಹಾ, ಅಭಿಜಿತ್ ಅವರು ಅವ್ರ ತಂದೆ ಎಷ್ಟು ಇಲ್ಲಿಗೆ ಒಂದು ಇಂಟ್ರೆಸ್ಟ್ ತಗೊಂಡು ಅವ್ರು ಮಾಡಿದ್ದಾರೆ ಅಂದ್ರೆ ನಿಜವಾಗ ಅವ್ರ ಇಂಟ್ರೆಸ್ಟೇ.
ಹಾಂ,
ಅವರು ಅಭಿಜಿತ್ ಅವ್ರ ತಂದೆ ಬಾಳೆ ಬಗ್ಗೆ ಬಹಳ ಚೆನ್ನಾಗಿ ಹೇಳ್ತಾರೆ, ಬಾಳೆದು ಒಂದು ಹಿನ್ನೆಲೆನೇ ಹೇಳ್ತಾರೆ ಅವರು.
ಹೌದು.
ಅದೇ ಬಾಳೆ ಇನ್ನೂ ಇರೋದು. ಈ ಆನೆ ಬಂದ್ಮೇಲೆ ಏನಾಗ್ತಂದ್ರೆ ಈ ಮಕ್ಕಳು ಕೇಸರಿ ಭಾತಲ್ಲಿ ದ್ರಾಕ್ಷಿ ಗೋಡಂಬಿ ಹುಡುಕ್ ತಿಂತಾರಲ್ಲ, ಹಂಗೆ ಹುಡುಕ್ ತಿನ್ಬಿಡ್ತದು.
ಆನೆಗಳೇ ಗುರುಗಳೇ ಬಾಳೆನೇ ಆ ರೀತಿ ಆಗುತ್ತೆ. ಹೌದು ಗುರುಗಳೇ.
ನೋಡಿ, ಇದು ಒಂದು ಅದ್ಭುತವಾದ ಒಂದು ಮಾವು.
ಮಾವಿನ ಗಿಡ ಗುರು
ಆಮೇಲೆ ಇಲ್ಲೊಂದು ಇದು ಹನುಮ ಫಲ, ಇದೊಂದು ಹನುಮ ಫಲ. ಆಮೇಲೆ ಇದೆಲ್ಲ ಕರಿಬೇವು. ಅವ್ರು ಬಂದಾಗೆಲ್ಲ ತಗೊಂಡು ಹೋಗ್ತಾರ ಮನೆಗೆ?
ಗುರುಗಳು ತಗೋಯ್ತಾರೆ ಗುರುಗಳು.
ಹಾ, ಕರಿಬೇವು. ಇದು ರಾಮಫಲ, ಅದು ಆ ಕಡೆ ಇದು ಸೀತಾಫಲ, ಸೀತಾಫಲ.
ಸೀತಾಫಲ ಗುರುಗಳು
ಆಮೇಲೆ ಅದು ಮಹಾಗನಿ. ಇಲ್ಲಿ ನೋಡಿ, ಇಲ್ಲಿ ನಾವು ಇದು ನೇರಳೆ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಎಲ್ಲ ಇದೆ ಗುರುಗಳೇ.
ಹಾ
ಏನಂದ್ರೆ ಬಾಳೆನೇ ಗುರುಗಳೇ, ಆನೆ ಇದರಿಂದ ಕೆಲವು ಬಾಳೆ ಹೋಯ್ತೀವಿ, ಇನ್ನೆಲ್ಲ ಇದೆ ಗುರುಗಳು.
ಹಾ, ಆನೆಯಿಂದಲೇ ಕೊಟ್ಟು ಹಾ ಹಾ ಹಾ. ಆಮೇಲೆ ಇದು ನೋಡಿ, SBM ಅಲ್ಲಿ ನಿಮಗೆ ಹೆಬ್ಬೇವು ಯಾವ ಸೈಜ್ ಬಂದಿದೆ ನೋಡಿ. ಹೆಬ್ಬೇವು
ಅದೇ ಗುರು
ಹಾ ಒಳ್ಳೆ ಸೈಜ್ ಬಂದಿದೆ. ಇನ್ನೊಂದು 3-4 ವರ್ಷದಲ್ಲಿ ಇದು ಒಳ್ಳೆ ಕಟಾವಿಗೆ ಒಳ್ಳೆ ಒಳ್ಳೆ ಪೀಸ್ ಇದು.
ಸರಿ ಆಗುತ್ತೆ.
ಒಳ್ಳೆ ಪೀಸ್ ಬಂದಿದೆ. ಅದು ಅಷ್ಟೇ. ಇದು ನೋಡಿ, ಇಲ್ಲೊಂದು ಇದು ಬಹಳ ಚೆನ್ನಾಗಿ ಬಂದಿದೆ. ಇದು ಬಹಳ, ಇದು ಹೆಬ್ಬೆ ಹೂವು 3 ವರ್ಷ ಆಯ್ತು ಆಗೋದ್ರೆ 3ನೇ ವರ್ಷ ಇದು.
ಅದು ಮೂರನೇ ವರ್ಷ ಗುರುಗಳೇ.
ಹಾ, 3ನೇ ವರ್ಷ,
ಪ್ರತಿಯೊಂದು ಇದು ಮೂರನೇ ವರ್ಷ.
3ನೇ ವರ್ಷನೇ ಎಲ್ಲಾ ಗಿಡಕ್ಕೂ ಇಲ್ಲಿ 3 ವರ್ಷ.
ಕೆಲವು ಒಂದೆರಡು ವರ್ಷದವೇ ಗುರುಗಳೇ ಹೋಗಿರೋವೆಲ್ಲ ಹಾಕಿರೋ.
ಹಾ ಹಾ, ಅದೇ 2 ವರ್ಷ ತುಂಬಿ 3ನೇ ವರ್ಷಕ್ಕೆ ಇದು ಕಾಲಾಗಿದೆ.
ಕಾಲ
ಆಮೇಲೆ ನೋಡಿ, ಅಗಸೆ ಗಿಡ ಅದು ಒಳ್ಳೆ ಒಳ್ಳೆ ಸೈಜ್ ಬಂದಿದೆ. ಹಾ, ಅಗಸೆ ಗಿಡ ಒಳ್ಳೆ ಸೈಜು, ಒಳ್ಳೆ ಸೈಜ್ ಬಂದಿದೆ ಅಗಸೆ ಗಿಡ. ಅಗಸೆ ಗಿಡ ಎಲ್ಲ ಇದ್ರ ಮೇಲೆ ಒಬ್ಬ ಹತ್ತಿ ಕುತ್ಕೋಬೋದು.
ಹೌದು
ಮತ್ತೆ ಇದಕ್ಕೆಲ್ಲ ಪೆಪ್ಪರು ಹಾಕ್ಬೋದು ಅಲ್ವಾ?
ಹಾಕಿದ್ದೀವಿ ಗುರುಗಳೇ, ಎಲ್ಲ ಎಲ್ಲ
ಪೆಪ್ಪರ್ ಮೇಲೆ ಹಾಕಿದಿರಲ್ವಾ? Okay okay okay. ಈ ಅವ್ರು ಹೇಳಿದ್ನ, ಚಿಕ್ಕಣ್ಣ ಅವ್ರು ಹೇಳಿರೋದನ್ನ ಕನ್ಫ್ಯೂಸ್ ಮಾಡ್ಕೊಂಡು ಅಭಿಜಿತ್ ಅವರು ಆ ಕೃಷಿ ಬದುಕು ಅಂತ ಚಾನಲ್ ಅವ್ರು ಬಂದಾಗ 2ನೇ ಸಲ ಬಂದಿದೆಯಲ್ಲ ಕೃಷಿ ಬದುಕಿನವರು, ಆಗ ಅವ್ರು ಅದನ್ನ ಹೇಳ್ಬಿಟ್ಟಿದ್ದಾರೆ. ಅದನ್ನ ನನ್ನನ್ನೆಲ್ಲ ತುಂಬಾ ಜನ ಪ್ರಶ್ನೆ ಕೇಳ್ತಾರೆ, ನೀವು ನಮ್ಗೆ ಹಿಂಗೆ ಹೇಳಿದಿರಿ ನೋಡಿ ಅಲ್ಲಿ ಹಂಗೆ ಹೇಳಿದ್ರಿ ಅಂದಾಗ, ಇಲ್ಲಪ್ಪ ಏನೋ ಅವ್ರು ಮಾತಾಡುವಾಗ ಸ್ವಲ್ಪ ಕನ್ಫ್ಯೂಸ್ ಆಗಿದೆ, ಬಟ್ ಅದು ಸರಿಯಾದ ರೀತಿ ಅಲ್ಲ. ಯಾವಾಗ್ಲೂ ಅಷ್ಟೇ ಗರಿಯನ್ನ ನಾವು ತೆಂಗಿನ ಗರಿಯನ್ನ ಕತ್ತರಿಸೋಕೆ ಹೋಗ್ಬಾರ್ದು. ಅದು ಕೆಳಗೆ ಕ್ಲೀನ್ ಬಿದ್ದು ಕೈಯಿಂದ ಹಿಂಗೆ ಎಳ್ಕೊಂಡ್ರೆ ಬರೋ ತರ ಇರ್ಬೇಕಷ್ಟೇ. ಮಚ್ಚಿದಕ್ಕೆ ತಗೊಳ್ಳೇಬಾರ್ದು. ಇದಕ್ಕೆ ಮಚ್ಚಿ ತಗೊಳಿದ್ರೆ ಗಿಡದ ಆಯಸ್ಸು ಬಹಳ ಕಡಿಮೆ ಆಗ್ಬಿಡ್ತದೆ. ಹಾ, ನೋಡಿ ಇದು ಚೆನ್ನಾಗಿ ಬಂದಿದೆ. ಆಮೇಲೆ ಇಲ್ಲಿ ಕರಿಬೇವು ಇದೆ. ಮತ್ತೆ ಇಲ್ಲಿ ನೋಡಿ, ಇಲ್ಲೊಂದು ಹೆಬ್ಬೇವು ಬಹಳ ಚೆನ್ನಾಗಿ ಬಂದಿದೆ ಅಲ್ವಾ? ಹೆಬ್ಬೇವು, ಮಹಾಗನಿ, ಸಿಲ್ವರು, ಇದೇ SBM.
ಹಾಂ
ಹೆಬ್ಬೇವು, ಇದು ಮಹಾಗನಿ, ಇದು ಸಿಲ್ವರು.
ಸಿಲ್ವರ್.
ಪುನಃ ಹೆಬ್ಬೇವು ಇದು ನೋಡಿ, ಇದು ಹೆಬ್ಬೇವು.
ಹೌದು
ಸೈಜ್ ನೋಡಿ ಯಾವ ಸೈಜಲ್ಲಿ ಇದೆ ಅಂತ. ಒಳ್ಳೆ ಒಳ್ಳೆ ಸೈಜ್ ಬಂದಿದೆ ಇದು ಹೆಬ್ಬೇವು, ಭಾಳ ಚೆನ್ನಾಗಿ ಬಂದಿದೆ ಇದು.
3 ವರ್ಷ ಕಳೆದ್ರೆ ಕಟಾವು ಮಾಡಿಸ್ಬೋದು.
ಕಟ ಮಾಡ್ಬೋದು. ಈಗ ಆನೆ ಬಂದಾಗ ಮೇಯ್ನು ಏನು ಸಮಸ್ಯೆ, ಗೇಟ್ ಕಿತ್ತಾಗ್ತದೆ.
ಹೌದು ಗುರು.
ಆಮೇಲೆ ಬೇರೆ
ಇನ್ನೇನಿಲ್ಲ ಗುರುಗಳೇ, ಬಂದ್ರೆ ಈಗೇನು ತೆಂಗಿನ ಗಿಡ ಏನು ಇದು ಮಾಡಿಲ್ಲ, ಬಾಳೆ ಗಿಡ ಮಾತ್ರ ಇದು ಮಾಡಿ ಅಷ್ಟೇ
ಹ್ಮ್ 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 ಇದು ಒಂದಿದಾ, ಇದು ಇರಳೆಕಾಯಿ, ಇದು ಇರಳೆಕಾಯಿ.
ಗುರುಗಳೇ. ಇರಳೆಕಾಯಿ
ಆಮೇಲೆ ಅದು ಹುಣಸೆ ಗಿಡ, ಅದು ಹುಣಸೆ ಗಿಡ. ಆಮೇಲೆ ಇದು ಇದು ಸೋಪ್ ನೆಟ್ ಆಯಿಲು, ಸೋಪ್ ನೆಟ್ ಇದೆ.
ಇದೊಂದು ಇದೆ ಗುರುಗಳೇ, ಪಂಪೆಡ್ ಆಯಿಲ್.
ಇದು ಅಂಟೋಳ ಅಂತಾರಲ್ಲ, ಇದು ಅಂಟೋಳ ಗಿಡ, ಇದು ಅಂಟೋಳ.
ಹಾಂ, ಬೆಲ್ಪತ್ರೆ ಇಲ್ಲಿ ಗುರುಗಳೇ.
ಯಾವುದು ಬಿಲ್ಪತ್ರೆ? ಹಾಂ, ಬಿಲ್ಪತ್ರೆ ಗಿಡ ಇದು. ಹಾಂ, ಬಿಲ್ಪತ್ರೆ, ಬಿಲ್ಪತ್ರೆಯನ್ನು ಸಮೇತ ಇದೆ. ಆಮೇಲೆ ಆಲ್ ಸ್ಪೈಸ್, ಆಲ್ ಸ್ಪೈಸ್ ಎಲೆನ ನೀವು ಕಟ್ ಮಾಡಿ ಇಟ್ಕೊಂಡು ಕಷಾಯ ಮಾಡ್ಬೋದು.
ಗುರುಗಳೇ ಇದನ್ನ
ಇದು ಏನ್ ಗೌಡ್ರೆ, ಇದೊಂದು ಸ್ವಲ್ಪ ಹೇಳ್ತೀರಾ ಏನು ಅಂತ? ಶೆಡ್ಡು.
ಶೆಡ್ಡು ಅಂದರೆ ಗುರುಗಳೇ ಮೇಕೆಗಳು, ಕೋಳಿಗಳು, ಕೋಳಿ ಗುರುಗಳೇ.
ಕೆಳಗಡೆಗೆ ಕೋಳಿ. ಹಾಂ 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 ಹ್ಮ್ ಹ್ಮ್ ಯಾವಾಗ ನೋಡಿ ಕೃಷಿ ಮಾಡುವಾಗ ಒಂದ್ ಸ್ವಲ್ಪ ಜಾಗ ಯಾವಾಗಕ್ಕೂ ಮುಂಚೆ ಮುನ್ನೆಚ್ಚರಿಕೆ ಬಿಟ್ಕೊಳ್ಬೇಕು ಅನ್ನೋದಕ್ಕೆ ಇದಕ್ಕೇನೆ ನಾವು ಸಡನ್ ಆಗಿ ಒಂದು ಕಾರ್ಯಕ್ರಮದಲ್ಲಿ ಏನಾಯ್ತು ಅಂದ್ರೆ ಆಡು ಕೋಳಿ ಸಾಕ್ಬೇಕು ಅನ್ನಿಸ್ತು.
ಇದು ಮೇಲ್ಗಡೆ ಮೇಕೆ ಸಾಗಾಣಿಕೆ ಮಾಡೋದು. ಹೌದು ಗುರುಗಳೇ,
ಅವಾಗ ಅವ್ರಿಗೆ ನಾವು ಇಷ್ಟಾಗಲೇ ಜಾಗ ಇಲ್ಲಿ ಖಾಲಿ ಬಿಟ್ಟಿದ್ದು, ಇಲ್ಲಿ ಮಧ್ಯದಲ್ಲಿ ರೋಡ್ ಇತ್ತಲ್ಲ, ಈ ರೋಡ್ ಜಾಗನೇ ಅವ್ರು ಇಲ್ಲಿ ಏನ್ ಮಾಡಿದ್ದಾರೆ ಈಗ ಬಳಸ್ಕೊಂಡಿದ್ದಾರೆ.
ಇದು ಮಾಡಿದ್ದೀವಿ ಗುರು, ನೋಡ್ಬೋದು ಗುರುಗಳೇ.
ಮೇಲ್ಗಡೆ ನೋಡ್ಬೋದಾ? ನಡಿ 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 ಹೋಗೋಣ.
ಅದನ್ನ ಉಳುಮೆ ಮಾಡಿಸೋದು
ನೋಡಿ ಇದು ಏನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಗೌಡ್ರೆ, ಹೆಂಗೆ ಇದು ಕುರಿ ಎಲ್ಲಿ ಇರ್ತದೆ, ಆಡುಗಳೆಲ್ಲಿ ಇರ್ತದೆ, ಆಡು ಕುರಿನ?
ಗುರುಗಳೇ. ಒಂದೊಂದು ಬಾಕ್ಸ್ಗೆ 10-10 ಮೇಕೆ, 10-10 ಮೇಕೆ ಗುರುಗಳೇ, 10-10 ಮೇಕೆ ಗುರುಗಳೇ.
ಹಾಂ, 10 ಮೇಕೆ. ಓಕೆ. ಹಾಂ, ಒಂದೊಂದು ಬಾಕ್ಸ್ 10 ಮೇಕೆ.
6 ಬಾಕ್ಸ್ ಇದೆ,
ಹಾಂ ಹಾಂ, 6 ಬಾಕ್ಸು ಅಂದರೆ 60 ಮೇಕೆ.
60 ಮೇಕೆ ಸರ್
60 ಮೇಕೆಯಲ್ಲಿ ಗಂಡೆಷ್ಟು ಹೆಣ್ಣೆಷ್ಟು?
ಗುರುಗಳೇ. 60 ಮೇಕೆಗೆ ಒಂದು 10 ಗಂಡು,
ಹಾಂ, 10 ಗಂಡು,
40 50 ಹೆಣ್ಣು.
50 ಹೆಣ್ಣು. ಹಾಂ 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 ಹಾಂ. ಈಗ ಅರ್ಜೆಂಟಿಗೆ ಈಗ ಬೇಗ ಬರ್ಬೇಕು, ಇವಾಗ ಈಗ ಬೇಗ ಬರಬೇಕು.
ಈ ತರಬೇಕು ಗುರುಗಳೇ.
ಹಾಂ
ಹೌದು ಗುರುಗಳೇ,
ಇದೆಲ್ಲ ತುಂಬ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಈ ರೀತಿ ಬಾಕ್ಸ್ ಮಾಡಿದೀವಿ ಗುರುಗಳೇ.
ಹ್ಮ್ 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 ಹಾಂ ಹಾಂ
ಇಲ್ಲೇ ಎಲ್ಲ ಮೇವು ಗೀವು ಎಲ್ಲಾನು ಇಲ್ಲೇ ನಮ್ಮ ಜಮೀನಲ್ಲೇ ಇದು ಮಾಡ್ಕೊಳ್ಳೋದು, ಹಚ್ಚ ಹಸಿರು ಮೇವನ್ನೇ ಹಾಕೊಳ್ಳೋದು ಗುರುಗಳೇ.
ಹಾಂ ಹಾಂ. ಅದೇ ಇಲ್ಲಿ ಬರೋ ಮೇವೇ ಸಾಕಲ್ವಾ? ಹಾಂ, ಅಗಸೆ ಗ್ಲೀಸಿ, ಇದು ಅಗಸೆ ಎಲೆ ಚೆನ್ನಾಗಿ ತಿಂತದೆ.
ಹೌದು ಗುರುಗಳೇ, ಸ್ವೀಟ್ಸ್ ಹಾಕ್ತೀವಿ ಗುರುಗಳೇ.
ಆಮೇಲೆ ಅದಕ್ಕೆ ನುಗ್ಗೆ ಎಲೆನೂ ಹಾಕ್ಬೋದು, ಬೇರೆ ಬೇರೆ ಸೊಪ್ಪೆಲ್ಲ ಹಾಕ್ಬೋದು.
ಹೌದು ಗುರು.
ಹಾಂ, ಚೆನ್ನಾಗಿದೆ ನೋಡಿ. ಪಪ್ಪಾಯಿನ ಪಕ್ಷಿ ಆರಾಮಾಗಿ ತಿಂದಿದೆ. ಹಾಂ, ಹೀಗೆ ಈಗ ಬೇಗ ಬರ್ತದೆ. ಅಗಸೆ ದೊಡ್ಡ ದೊಡ್ಡದಾಗಿ ಅಗಸೆ ಗಾಳಿಗೆ ಅದಕ್ಕೆ ಇದಕ್ಕೆ ಬಿದ್ದೋಗಿರ್ತಲ್ಲ, ಅದನ್ನೆಲ್ಲ ತೆಗೆದು
ಇದು ಮಾಡಿದಿರೋದು ಗುರುಗಳೇ.
ಬೇರೆ ಬೇರೆ ಕೆಲಸಕ್ಕೆ ಇಲ್ಲಿ ಬಳಸ್ಕೊಂಡಿದ್ದಾರೆ. ಈಗ ಇವತ್ತು ಇಲ್ಲಿ ಮೇಲ್ಭಾಗನ ಕಾಫಿ ಆಗ್ತಾ ಇದೆ ಅಲ್ವಾ,
ಹೌದು ಗುರುಗಳು.
ಇದು ಚಂದ್ರಗಿರಿ ಅಂದ್ಬಿಟ್ಟು ಕಾಫಿ. ಇದು ಈ ಚಂದ್ರಗಿರಿ ಕಾಫಿ ಇವನ್ನು ಇದು ಆಯಸ್ಸು ಒಂದು 12 ವರ್ಷ ಇರ್ತದೆ. ಈ ಚಂದ್ರಗಿರಿದು ಈಗ 2ನೇ ವರ್ಷದಲ್ಲಿ ಇದು ಫಸಲು ಸ್ಟಾರ್ಟ್ ಆಗ್ತದೆ.
ಎರಡನೇ ವರ್ಷ.
2ನೇ ವರ್ಷದಲ್ಲಿ ಇದ್ರದ್ದು ಆಯಸ್ಸು 12 ವರ್ಷ ಇರ್ತದೆ. 12 ವರ್ಷ ಆದ್ಮೇಲೆ ಪುನಃ ಅದನ್ನ ಕಟ್ ಮಾಡಿದ್ರೆ ಅದ್ರ ಬರೋ ಸುಳಿಯಲ್ಲಿ ಪುನಃ 12 ವರ್ಷ ಇರ್ತದೆ. ಅಂದ್ರೆ 24 ವರ್ಷ ಇದ್ರದ್ದು ಆಯಸ್ಸು ಇರ್ತದೆ.
ಇದೆ.
ನಾವು ಅದ್ರೊಳಗಡೆ ಈಗ ಇಲ್ಲಿ ಜಾಗ ಸುಮ್ಮನೆ ಈಗ ಇಷ್ಟಾಗಲದಲ್ಲಿ ವೇಸ್ಟ್ ಆಗೋ ಬದಲು ಇದ್ರೊಳಗಡೆ ಕಾಫಿಯನ್ನ ನಾವು ಇವತ್ತು ಹಾಕೋಕ್ಕೆ ಶುರು ಮಾಡಿದ್ದೀವಿ. ನೋಡಿ ಯಾವ ರೀತಿ ಇದೆ ಕಾಡು, ಮೇಲೆ ಎಲ್ಲ ಇಲ್ಲಿ ಅದನ್ನೇ ಪ್ಲಾನ್ ಮಾಡಿ ಅಭಿಜಿತ್ ಅವರು ನೈಟ್ರೋಜನ್ ಫಿಕ್ಸೇಷನ್ ಗಿಡ ಬಿಟ್ಟು ಬಾಕಿ ಇರೋ ಗಿಡದಲ್ಲಿ ಇಲ್ಲೊಂದು 40-50ರಲ್ಲಿ ಒಂದು ಇಷ್ಟಾಗದಲ್ಲಿ ಇದನ್ನ ಮನೆಗೆ ಅಂತ ಜಾಗ ಬಿಟ್ಕೊಂಡಿದ್ದು.
ಮನೆ ಮಾಡಕ್ಕೆ
ಈ ಮನೆಗೆ ಅಂತ ಬಿಟ್ಕೊಂಡಿರೋ ಜಾಗದಲ್ಲಿ ಇವತ್ತು ಏನಾಗಿದೆ ಅಂತಂದ್ರೆ ನಾವು ಯಾವುದೇ ಪರ್ಮನೆಂಟ್ ಗಿಡಗಳು ಹಾಕಿಲ್ಲ. ನೈಟ್ರೋಜನ್ ಫಿಕ್ಸೇಷನ್ ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಇದನ್ನೆಲ್ಲ ಹಾಕಿದೀವಿ. ಬಾಕಿ ಇರೋ ಗಿಡಗಳೆಲ್ಲ ಇಲ್ಲೂ ಅಷ್ಟೇ ಎಲ್ಲ ಹಣ್ಣಿನ ಗಿಡಗಳನ್ನ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿದೆ. ನೋಡಿ ಎಲ್ಲ ಅಗಸೆ ಯಾವ ತರ ಇದೆ ಅಂತ ಹೇಳಿದ್ರೆ, ಹಾಲು ಒಂದು 25-30 ಆಡಿದ್ರೆ ಅದಕ್ಕೆ ನಾವು ಡೈಲಿ ಕೊಡುವಷ್ಟು ಫುಡ್ಡು ಇಲ್ಲಿ ಬರುತ್ತೆ, ಸಿಗುತ್ತೆ. ಅದ್ರ ಜೊತೆಗೆ ಇನ್ನು ಬೇರೆ ಸ್ವಲ್ಪ ಫೀಡ್ಸ್ ಗೀಡ್ಸ್ ಹಾಕೊಳ್ಬೇಕು ಅಲ್ವಾ.
ಹಾಕ್ತೀವಿ ಗುರು.